ಏನೇನು ಬೇಡ್ಕೊಂಡೆ ರಾಘವೇಂದ್ರ ಸ್ವಾಮಿ ಹತ್ರ?
ನನಗೆ ಚಾಕ್ಲೇಟ್ ಕೊಡಿ, ಬಿಸ್ಕೆಟ್, ಕ್ರೀಮ್ ಬಿಸ್ಕೆಟ್ ಕೊಡಿ, ಜ್ಯೂಸ್ ಕೊಡಿ, ಕುಕ್ಕರಿ ಕೊಡಿ, ಎಲ್ಲ ಕೊಡಿ ನೀವು ನನಗೆ. ನೀವು ಸಹ ನಮಗೆ, ನೀವು ಸಹ ನನಗೆ ನಮ್ಮ ಮನೆಗೆ ಬನ್ನಿ ನೀವು. ಕುಕ್ಕರಿ ಕಟ್ತೀನಿ, ಕೊಡಿ ನೀವು.
ರಾಘವೇಂದ್ರ ಸ್ವಾಮಿಗೆ ಕುರ್ಕುರಿ ಕೊಡ್ತೀಯಾ?
ತಿಂತಾರೆ ಅವರು.
ಹ್ಮ್?
ತಿಂತಾರೆ.
ತಿಂತಾರಾ? ಅವ್ರಿಗೆ ಪ್ರಸಾದ ಮಾಡಬೇಕು ಚಿನ್ನ, ರಾಘವೇಂದ್ರ ಸ್ವಾಮಿಗೆ.
ಪ್ರಸಾದನ?
ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ, ಪ್ರಸಾದ ಮಾಡಿ, ರಾಘವೇಂದ್ರ ಸ್ವಾಮಿಗೆ ಹಣ್ಣಿಟ್ಟು ಪೂಜೆ ಮಾಡಬೇಕು.
ಹ್ಮ್, ಒನ್ನೆಲ್ಲಿ ಒನ್ನೆಲ್ಲಿ?
ಹಣ್ಣು ನೀನಿಟ್ಟು ಸ್ನಾನ ಮಾಡಿ ಪೂಜೆ ಮಾಡ್ಬೇಕು ತಾನೇ?
ನಾನು ಎಲ್ಲಿ ಮಾಡಿದೆ? ನಾನು ಎಲ್ಲೂ ಮಾಡಿಲ್ಲ.
ಏನು ಮಾಡಿಲ್ಲ?
ಪೂಜೆ ಮಾಡ್ತೀನಿ.
ಸಮಿ ಮೇಡಮ್, ಏನು ಕುಡಿತಾ ಇದ್ದೀರಾ?
ಒಂದು ದಾಳಿಂಬೆ ಜ್ಯೂಸ್.
ಯಾರು ಮಾಡಿದ್ದು?
ಅಪ್ಪ ಚೆನ್ನಾಗಿ ಮಾಡ.
ತೋರ್ಸು, ಹೇಗಿದೆ?
ನಿಮ್ಮ ಡ್ರೆಸ್ಗಳು ಎಲ್ಲ ಚೆನ್ನಾಗೈತೆ.
ಚೆನ್ನಾಗಿದ್ಯಾ?
ಡ್ರೆಸ್ ಹಾಕಿದ್ರೆ ಮಾತ್ರ ಇತ್ತ ಈ ಥರ.
ಆಹಾ, same colour.
Same colour.
Subbi.
ಹಂಗೆ ತೋರ್ಸಾಗು, ಡ್ರೆಸ್ ಕಲರ್ ತೋರಿಸ್ತೀನಿ ಎಲ್ಲ.
ಚಲ್ ಬಿಡ್ತೀಯಾ? ಕುಡ್ಕೋ ಆಯ್ತು. ಚಿಯರ್ಸ್. <laughs> ಗ್ಲಾಸ್ ಹೊಡೆದಾಗ್ತೀಯ. ಬಾಯ್.
ಆಟ ಆಟ ಮಾಡೋದು ಇಲ್ಲಿ ಬರ್ಬಿಟ್ಟಿರು. ಅಪ್ಪ ಬೇಗ ಮನೆಗೋ, ಸ್ಕೂಲ್ಗೆ ಹೋಗ್ಬೇಕು, ಮನೆಗೋ ನೀನು. ಪಾಪು, ಗಲಾಟೆ ಮಾಡಬಾರ್ದು. ಬಂದು ಮಕ್ಕಳು ಬರ್ತಾರೆ. ಮನೆಗೂ ನಾನಲ್ಲ ನಾನಲ್ಲ. ಬಾಯಿ ಮುಚ್ಚು, ಅಪ್ಪ ಬೈಯುತ್ತದೆ. ಬಾಯಿ ಮುಚ್ಚು, ಶ್, ಬಾಯಿ ಮುಚ್ಚು, ಬಾಯಿ ಮುಚ್ಚು. ನಾನು ಇಲ್ಲೇ ಇದ್ದಿದ್ದೆ, ಬಾಯಿ ಮುಚ್ಚು. ಎಲ್ಗೂ ಹೋಗಲ್ಲ, ಬಾಯಿ ಮುಚ್ಚು, ಶ್, ಬಾಯಿ ಮುಚ್ಚು. ಊಟ ಇದಂದ್ರೆ ಮ್ಯಾಮ್ಗೆ ಬರ್ತೀನಿ. ಬಾಯಿ ಮುಚ್ಚು, ಬಾಯಿ ಮುಚ್ಚು, ಶ್, ಬಾಯಿ ಮುಚ್ಚು, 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 ಬಾಯಿ ಮುಚ್ಚು. ನಾನು ಸಾರಿ ಆಯ್ತು, ತಪ್ಪಾಯ್ತು, ಬಾ, ತಪ್ಪಾಯ್ತು, ತಪ್ಪಾಯ್ತು. ಊಟ ತಿನ್ನಬೇಕು ಆಯ್ತಾ? ಹೊಲಿಲ್ಲ. ಊಟ ತಿಂದಿದ್ದೆ, ನೀನೇ ತಿಂದಿದ್ದೆ, ಅಮ್ಮ ಹೊಲಿತೀನಿ. ಅಮ್ಮ, ನೀನು ತಿನ್ನಬೇಕು, ನಾನು ತಿನ್ಸಕ್ಕಿಲ್ಲ, ನೀನೇ ತಿನ್ನಬೇಕು, ಓಕೆ? ಹಾಂ, ತಿನ್ನಬೇಕು, ಓಕೆ ಬಾಪು? ಹಾಂ, ನಿಜಾನ ಗುಡ್ ಗರ್ಲ್.
ಮಣಿಕೋ.
ಯಾಕೆ ನಿಮ್ಮ ಪಾಪು ಅಳ್ತೈತಾ?
ನಾನು ಒದ್ದೆ ಅದಕ್ಕೆ.
ಆ?
ಅದಕ್ಕೆ ಒದ್ದೆ ನನ್ನ ಪಾಪಗೆ.
ನೀನು ನೋಡ್ದಾ? ಯಾಕೆ?
ಇವಳು ನಂಗೆ ಹಿಂಸೆ ಕೊಡ್ತಾ ಇದ್ದು, ಬಾತ್ರೂಮ್ಗೆ ಹೋಗಕ್ಕೂ ಗೊತ್ತಿಲ್ಲ ತಂದೆ.
ಓ, ಹಿಂಸೆ ಕೊಡ್ತಾಳಾ?
ಹ್ಞೂ, ಬಾತ್ರೂಮ್ ಹೋಗೋಕ್ಕೂ ಗೊತ್ತಿಲ್ಲ.
ಮೇಡಮ್, ಏನು ಮಾಡ್ತಾ ಇದ್ದೀರಾ?
ಅಯ್ಯೋ, ಊರಿಗೆ ಹೋಗ್ತಾ ಇದ್ದೀನಿ ನಾನು.
ಆ?
ಊರಿಗೆ.
ಲೇಯ್, ಎಷ್ಟೊಂದು ಪೌಡ್ರ್ ವೇಸ್ಟ್ ಮಾಡ್ತಾ ಇದೀಯ ಕಂದ ನೀನು? ಆ, ಏನು ಮಾಡ್ತಾ ಇದೀಯಾ ನೀನು?
ಆ?
ಏನು ಮಾಡ್ತಾ ಇದೀಯಾ?
ನಾ ಕುಟ್ಟಿ ಆಟಾಡಕ್ ಹೋಗ್ತಾ ಇದ್ದೀನಿ.
ಆ?
ಕುಟ್ಟಿ ಆಡಕ್ಕೆ.
ಹೊಡಿತೀನಿ ತಡೀರಿ ತಡೀರಿ. ನೋಡಿ ಏನು ಬಳ್ಕೊಂಡವಳೆ ಮುಖಕ್ಕೆ. ಬರ್ತೀನಿ ಬರ್ತೀನಿ ಇರು, ಕಡ್ಡಿ ಎತ್ಕೊತೀನಿ ಇರು. ಹಾಂ, ಏನಿದು ಮುಖ ಅವಸ್ಥೆ? ಹಾಂ, ಏನಿದು?
ಏನಂತ?